ಕರಾವಳಿ ಉಚ್ಚಯದ ಈ ರಂಗವೇದಿಕೆಡ್ ತೂವರೆಗುಲ್ಲ.
ಶಿವದೂತೆ ಗುಳಿಗ ನಾಟಕದ ಕೆಲವು ದೃಶ್ಯಗಳನ್ನು ನೋಡೋಣ.
ಒವ್ವೇ ಒಂಜಿ ಕಲಾ ಪ್ರಕಾರದ ಸಾರ್ಥಕತೆ ಇಪ್ಪುನು ಐತ ಪ್ರದರ್ಶನೊಡು. ತಾನು ಬರೆಯಿನ ಕತೆ, ಕವಿತೆ, ಪದ, ರಂಗಿತ, ನಾಟಕ, ಯಕ್ಷಗಾನ ಪ್ರಸಂಗ ಊದಿನ ಕೇಂಡಿನ ತೂಯಿನಕ್ಲಿನ ಕಣ್ಣುಗು ಕೆಬಿಕ್ ಉಡಲುಗು ಇರ್ಮೆನ ಕುಸಿ ಕೊರುದು ಜನ ಉಡಲು ದಿಂಜಿದು ತಾಟಿ ಬೊಟ್ಟಿರಂಡನೆ ಒರಿ ಲೇಖಕಗ್ ನಿರ್ದೇಶಕಗ್ ನಿಜವಾಯಿನ ಸಮ್ಮಾನ ಮಾನಾದಿಗೆ ಸಂತೋಸು. ತುಳು ಸಿನಿಮೊಲೆಗ್ ವಿತರಕೆರು ಇಜ್ಜಂದೆ, ಟಾಕೀಸ್ಡ್ ಜನಮಂದೆ ತೋಜಂದೆ ಪಾಡಿ ಬಂಡವಾಳ ಕಳೆವೊಂದು ಸಿನಿಮಾ ನಿರ್ಮಾಪಕೆರು ಕಂಗಾಲಾದ್ ಕೊಡಿ ದುಃಖ ದೆಪ್ಪುನಗ ತುಳು ಸಿನಿಮಾ ರಂಗದ ಪಾಲಗ್ ಹೊಸ ನಂಬೊಲಿಗೆದ ತುಡರಾದ್ ಮೂಡಿನ ಸಿನಿಮಾ ವಿಜಯ್ ಕುಮಾರ್ ಕೊಡಿಯಾಲ ಬೈಲ್ದಾರ್ನ ಪುದರಿನ ತುಳು ಸಿನಿಮಾ ರಂಗದ ಚರಿತ್ರೆಡ್ ಬಂಗಾರಂದ ಅಕ್ಷರಡು ಬರೆಯಿನ ಒರಿಯರ್ದೊರಿ ಅಸಲು.
ಇಲ್ಲಿ ಕಾಣಬಹುದಾ?
ಗಲ್ಲೆದ ಪೆಟ್ಟಿಗೆಡ್ ದಾಖಲೆ ಮಲ್ತಿನ ಒರಿಯರ್ದೊರಿ ಅಸಲು ಸಿನಿಮಾ ಆದಿಪ್ಪು, ವರ್ಷಾನುಗಟ್ಟಲೆ ಹೌಸ್ಫುಲ್ ಪ್ರದರ್ಶನದ ದಾಖಲೆ ಉಂಡು ಮಲ್ತಿನ ಶಿವದೂತೆ ಗುಳಿಗೆ ನಾಟಕ ಆದಿಪ್ಪು, ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ರೆನ ಕಲಾವಂತಿಕೆದ ಸಿರಿನ, ತುಳು ಭಾಷೆದ ಒನಪು ಶಕ್ತಿನ, ತುಳುವೆರಿನ ದುಂಬದೇಕಿನ, ತುಳು ಜನಪದ ಮಹಾಕಾವ್ಯಲು ಪನ್ಪಿ ಪುಗರ್ತೆದ ಪಾಡ್ದನಲೆನ ಮೂಲಕ ಅಭಿವ್ಯಕ್ತ ಆಪಿನ ತೌಳವ ಸಂಸ್ಕೃತಿ ಪರಂಪರೆನ ಲೋಕಗು ಬಲಬು ಮಲ್ತು ಕೊರಿನ ಮೈಲು ಕಲ್ಲುಲುಂದೇ ಪನೊಲಿ. ಈ ರಡ್ಡು ಕಲಾಪುರ್ಪಲಿನ ತುಳುವೆರು ಮಾತ್ರ ಅತ್ತು ತುಳು ಬರಂದಿನ ಕುಲ್ಲ ತೂತೆರು ಸೋಜಿಗಾತಿರು ಮೆಚ್ಚುಗೆ ಬಡಿತೆರು ಪನ್ಪಿನವು ತುಳು ರಂಗ ಕಲೆಕ್ಲೆನ ಚರಿತ್ರೆಡ್ ದಪ್ಪ ಅಕ್ಷರಡು ಬರೆವುಡಾಯಿನ ಸಂಗತಿ. ನಾಟಕದ ಕಲ್ಲಡದ ಸಿನಿಮಾದ ಕಲಕು ಪ್ರವೇಶ ಮಲ್ತದು ತುಳು ಚಿತ್ರರಂಗಡು ಇನಿ ಸಾಲು ಸಾಲು ಸಿನಿಮಲು ತಯಾರಾಪಿಲೆಕ್ಕ ಒಂಜಿ ಮಲ್ಲ ರಾಜಮಾರ್ಗನ ಸೃಷ್ಟಿ ಮಲ್ತಿದ ಸಾಧಕಿ ಪಂಡ ನಮ್ಮ ಪೆರ್ಮೆದ ವಿಜಯಣ್ಣೆ. ತುಳು ರಂಗಭೂಮಿ ಬೊಕ್ಕ ಸಿನಿಮಾ ಕ್ಷೇತ್ರದ ಇನಿತ ಜಲ್ಸಗು ಪೊಲ್ಸುಗು ವಿಜಯಣ್ಣನ ಕೊರಿಗೆ ಬಾರಿ ಮಲ್ಲವು. ತುಳು ರಂಗಭೂಮಿಡು ಸುಮಾರು ನಲ್ಪ ವರ್ಷ ಬೆಂದಿನ ಅನುಭವಿ. ತುಳುನಾಡದ ಸಾಂಸ್ಕೃತಿಕ ದೊಕ್ಕೆಗು ತೊಂದರೆ ಆಪುಂಡೊಂದು ಗೊತ್ತಾನಗ ಸ್ಪಷ್ಟ ಪಾತೆರುಡು ಈ ನೆಲತ ಉಸುಲುಗು ಬೋಡಾದ ಗಟ್ಟಿ ಸೊರಲಕ್ಕಾಯಿನ ಸೀದಾ ಪಾತೆರದ ವಿಜಯ್ ಕುಮಾರ್ ಶೆಟ್ರು. ನಾಟಕ ಕರ್ತೆರಾದ, ಸಿನಿಮಾ ಕತೆ ಬರೆಪಿನಾರಾದ, ತುಳು ಸಿನಿಮಾಗು ಪಾತೆರ ಕತೆ ಬರೆಪಿನಾರಾದ ಇಂಚ ನಿರಂತರ ರಂಗಭೂಮಿಡು ಬೆನೊಂದು ಪುನಾರು ವಿಜಯಣ್ಣೆ. ರಂಗಭೂಮಿಡು ನಿತ್ಯ ನಿರಂತರ ಹೊಸ ಹೊಸ ಪ್ರಯೋಗಲೇನು ಮಲ್ತೊಂದು ತನ್ನ ಒಟ್ಟಿಗೆ ನಾಟಕ ತೂಪಿನ ತುಳುವೆರೆನ ವೈಚಾರಿಕತೆ, ಸೌಂದರ್ಯ ಪ್ರಜ್ಞೆ ಬೊಕ್ಕ ಸಂವೇದನಾಶೀಲತೆಯನ್ನು ಬುಳೆಪಾಯಿನಾರು. ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಬೆಳ್ಳಿ ಮಂಡಲ ಫಿಲಂ ಸೊಸೈಟಿದ ಗುರ್ಕಾರ್ಮೆದ ಮಾನಾದಿಗೆ, ಕರ್ನಾಟಕ ನಾಟಕ ಅಕಾಡೆಮಿದ ಗೌರವ ಇಂಚ ಅವೇತೋ ಸಮ್ಮಾನ ಪುರಸ್ಕಾರ ಪುಗರ್ತೆಲು ಅರ್ನ ಸೃಜನತೆನ ನಡೊಂದು ಬೈದ ಪನ್ಪಿ ಸಂಗತಿನ ಈ ಪೊರ್ತುಡು ದಿಂಜಿದಿ ಅಭಿಮಾನ ಗೌರವಡು ನೆಂಪು ಮಲ್ತೊಂದು ಮುಲ್ಪ ಸೇರಿಂಚಿ ಮಾತ ತುಳು ಮೋಕೆದ ಬಂಧುಲೆನ ಪರವಾದ ಅಂಚನೆ ನಮ್ಮ ಜಿಲ್ಲಾಡಳಿತದ ಪರವಾದ ನಮ್ಮ ಮಾತೆರ್ಲ ರಡ್ಡು ಕೈ ಜೋಡಾದ ಮಲ್ಲ ತಾಟಿ ಬೊಟ್ಟುದು ವಿಜಯಣ್ಣೆ ಬೊಕ್ಕ ಅರೆನ ಕಲಾ ಸಂಗಮ ತಂಡದ ಕಲಾವಿದರಿನ ಆರ್ತಿ ಪಿರ್ತಿಡು ಎದ್ಕೊನುಗ. ಜಿಲ್ಲಾಡಳಿತದ ಪರವಾದಲ ಮುಲ್ಪ ಸೇರಿನ ಮಾತ ಬಂಧುಲೆನ ಪರವಾದಲ ವಿಜಯಣ್ಣನ ಅಭಿನಂದನೆ ಮಲ್ತೊಂದು ಕುಡ್ಲದ ತುಳು ರಂಗಭೂಮಿಡ್ ಉಟರ್ನೆ ಆದ್ ಇನಿ ಪ್ರಪಂಚದ ಕ್ಯಾನ್ವಾಸ್ಗ್ ಪದರಿನ ಶಿವದೂತೆ ಗುಳಿಗೆ ನಾಟಕನು ಸುರು ಮಲ್ಪೆರೆಗ್ ಕಲಾ ಸಂಗಮ ಕೂಟದಕ್ಲೆಗ್ ರಂಗಮಂಟಮೆನ್ ಅನುವು ಮಲ್ತು ಕೊರೊಂದುಲ್ಲ. ಜಿಲ್ಲಾಡಳಿತದ ಪರವಾದ ಒಂಜಿ ನೆಂಪುದ ಕಾಣಿಗೆನ ದೆತೊನೊಡು ಪಂಡದು ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ಮೆರಡ ಬಿನ್ನಯ ಮಲ್ತೊಂದು ಮಿತ್ತ ಚಾವಡಿಗೆ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್. ಕರಾವಳಿ ಉತ್ಸವ ಸಮಿತಿದ ಸದಸ್ಯರಾಯಿನ ಮಂಜುನಾಥ ನಿಸರ್ಗ ಅಂಚನೆ ಕನ್ನಡ ಬೊಕ್ಕ ಸಂಸ್ಕೃತಿ ಇಲಾಖೆದ ಸಹಾಯಕ ನಿರ್ದೇಶಕರಾಯಿನ ರಾಜೇಶ್. ಜಿಲ್ಲಾಡಳಿತದ ಪರವಾದ ನೆಂಪುದ ಕಾಣಿಗೆಯನ್ನು ಕೊರ್ದು ವಿಜಯಣ್ಣಗ ಬೊಕ್ಕ ಅರೆನ ಕೂಟದಕ್ಲೆಗ್ ಅಭಿನಂದನೆ ಪಂಡೊಂದು ನಾಟಕ ಸುರು ಮಲ್ಪೆರೆಗ್ ಈ ಚಾವಡಿನ ಅನುವು ಮಲ್ತು ಕೊರೊಂದುಲ್ಲ.
ರೂಪೋಡು ಕರ್ಗಂಡ ಕರಿಯೇ ಧರ್ಮೋನು ದಂಟಂಡ ಇರುವೆ ಮುಕ್ಕಳ್ಳ ಮೇಜತ್ತಿ ಬೆಗರೇ ಉಂಡಾಂಡು ಸತ್ಯೋದ ಸುಡರೇ ಬೆಮ್ಮೆರೆ ಸೃಷ್ಟಿ ಗುಳಿಗನಾದಿಟ್ಟಿ ನರಲೋಕ ಜತ್ತಿ ಮಾಮಲ್ಲ ಶಕ್ತಿ ಬಾಜಿಲಿಗೆ ಸಾಗರನೆ ಬರುವೆ ಬಡವಾಂಡ ಏರೆ ನೆಲ ಬುಡಯೇ ಬತ್ತಿಂಡ ಬಡವುಡೆ ಬರುವೆ, ಪನಿತಿಂಡ ಅಭಯನೆ ಕೊರುವೆ. ಶಿವದೂತೆ ಗುಳಿಗೆ, ಶಿವದೂತೆ ಗುಳಿಗೆ, ಶಿವದೂತೆ ಗುಳಿಗೆ, ಶಿವದೂತೆ ಗುಳಿಗೆ, ಶಿವದೂತೆ ಗುಳಿಗೆ.
ಕಲಾಭಿಮಾನಿಲೆ, ಕೆಲವೇ ಕ್ಷಣಟು ರಂಗವೇದಿಕೆಡು ಶಿವದೂತೆ ಗುಳಿಗೆ ನಾಟಕ ಪ್ರದರ್ಶನ ಇರುಂಡು. ಮೊಬೈಲ್ ನಮ್ಮ ಅವಿಭಾಜ್ಯ ಅಂಗ ಆಂಡಲ ಶಿವದೂತೆ ಗುಳಿಗೆ ನಾಟಕ ಮುಗಿಯು ನಡೆಮುಟ ನಿಕಲ ನಿಕಲ ಮೊಬೈಲ್ದ ಕಂಟೆಲ್ನ ಪೊಜೆಂಕದು ನಿಕಲ್ನ ಕಿಸೆಟ್ ದೀದು ಸಾಕಾರ ಕೊರಡೊಂದು ಕೇನೊಂದುಲ್ಲ. ಸೊಲ್ಮೆಲು ಸೊಲ್ಮೆಲು.
ಓಂ ನಮಃ ಶಿವಾಯ. ಸೊಲ್ಮೆಲು ಕಲಾಭಿಮಾನಿ ಬಂದಲೆ. ಶುಭ ಗಳಿಗೆದ ಎಡ್ಡೆಪ್ಪುದ ಸಭೆನೆ ನಿಕಲೆಗೆ ಮಾತೆರೆಗಳ ದುಂಬತ್ತ ಪಟ್ಟೊಂದು ಈ ರಂಗದ ಲೇಸಿಗೆ ಮೋಕೆಡಿ ಎದ್ಕೊಂದಲ್ಲ ಬಂದಲೆ.